ಜೈ ಶ್ರೀಮಾತಾ. ಶುಂಭವಧೆ ಎಂಬ 15ನೇ ಅಧ್ಯಾಯ. ಭಾರತೀಯು ಶೂಲದಿಂದ ಶುಂಭನ ತಲೆಯನ್ನು ಕತ್ತರಿಸಿದ್ದು. ನಿರ್ಜರರು ಹರುಷಿಸಲು ರಣದಲ್ಲಿ ದುರ್ಜನನೆನಿಸುವ ಶುಂಭ ದೈತ್ಯನ ಗರ್ಜಿಸುವ ಕೆಡಹಿದಳು ಶೂಲದಲಿರಿದು ಭಾರತೀಯು. ಶುಂಭನು ತನ್ನ ತಮ್ಮನು ಮಡಿದುದನ್ನು ಕಂಡು ಶೌರ್ಯಪೂರ್ಣವಾದ ತನ್ನ ಬಾಹುವೇ ಕಡಿದುಹೋದಂತಾಗಿ ಭಾವಿಸಿ ಅವನನ್ನು ನೆನೆ ನೆನೆದು, ಚಂಡ ವಿಕ್ರಮನೇ, ಮಡಿದಿದೆಯಲ್ಲ, ದೇವತೆಗಳಿಗೆಲ್ಲ ಒಡೆಯನಂತಿದ್ದ ನೀನಿಂದು ನನ್ನನ್ನು ಬಿಟ್ಟು ಹೊರಟೆಯಲ್ಲ, ಇನ್ನೇನು ಈ ಸಂಪತ್ತು ಸೌಭಾಗ್ಯಗಳು ನನ್ನ ಭಾಗಕ್ಕೆ ಇದ್ದು ಇಲ್ಲದಂತಾದವು. ಈ ಸಿರಿ ಯಾರಿಗೆ ಬೇಕು ತಮ್ಮ? ನೀನಿಲ್ಲದ ಈ ಸ್ವರ್ಗ ದೇವತೆಗಳ ಅಧಿಕಾರಗಳೆಲ್ಲ ನನಗೇತಕ್ಕೆ? ವೀರ, ನಿನ್ನನ್ನು ಬಿಟ್ಟು ಉಳಿದುದಕ್ಕೆ ಸರಿಯಾಗಿ ಈ ಚಂಡಿಯನ್ನು ರಕ್ತ ಕಾರುವಂತೆ ಮಾಡುತ್ತೇನೆ. ಆದರೆ ನನ್ನ ಯುದ್ಧವನ್ನು ನೋಡಿ ಸಂತಸ ಪಡುವ ನೀನೇ ಈಗ ಇಲ್ಲವಾದೆ ಈ ಬ್ರಹ್ಮಾಂಡವನ್ನು ಒಡೆದು ಹಾಕುವೆ, ಹರಿಹರರನ್ನು ಸುಟ್ಟು ಹಾಕುತ್ತೇನೆ, ಚಂಡಿಯ ಮಾಂಸಖಂಡವನ್ನು ಭೂತ ಪ್ರೇತಾದಿ ಪಿಶಾಚಿಗಳಿಗೆ ಹಂಚುತ್ತೇನೆ. ಇನ್ನು ಮಾತನಾಡಿ ಫಲವೇನು? ನನ್ನ ಅಮೂಲ್ಯದಂತಿದ್ದ ಒಡವೆ ಹೋಯಿತು, ಈ ನನ್ನ ದೇಹ ಇಂದಿಗೆ ಸಾಕು ಎಂದು ರೋದಿಸಿ ಅನಂತರ ಅತ್ಯಂತ ರೋಷದಿಂದ ಹಲ್ಲು ಕಡಿದು ಹೂಂಕೃತಿ ಮಾಡಿ ಗರ್ಜಿಸಿ ದೇವಿಯನ್ನು ಕುರಿತು, ದುಷ್ಟಳೆ, ನೀನು ಬಹಳ ಗರ್ವದಿಂದ ನಮ್ಮೊಡನೆ ಯುದ್ಧ ಮಾಡಿ ಈಗ ನಿನ್ನನ್ನು ನೀನೇ ಕೊಂದುಕೊಂಡಂತಾಗಿದೆ ಎಂದನು. ಅದಕ್ಕೆ ಉತ್ತರವಾಗಿ ದೇವಿಯು, ಎಲವೋ, ಈ ಮೂರು ಲೋಕಗಳಲ್ಲಿ ಎಲ್ಲರೂ ನನ್ನನ್ನು ಕರುಣಿ ಎನ್ನುವರು, ಆದರೆ ನೀನು ಮಾತ್ರ ದುಷ್ಟಳೆಂದು ಕರೆದಿರುವೆ. ಇದು ನಿಜ. ಸ್ವಯಂ ಯಾವನೋ ದುಷ್ಟನೋ ಅವನಿಗೆ ಇತರರು ತನ್ನಂತೆಯೇ ದುಷ್ಟರಾಗಿ ಕಂಡುಬರುತ್ತಾರೆ ಎಂದಳು. ರಾಕ್ಷಸನು ಅವಳ ಮಾತಿಗೆ ದೇವತೆಗಳೆಲ್ಲರೂ ನೋಡುತ್ತಿದ್ದಂತೆಯೇ ಸೈನ್ಯವೆಲ್ಲವನ್ನು ಕೊಂದು ಈಗಲೂ ಗರ್ವದಿಂದ ನನ್ನೊಡನೆ ಮಾತನಾಡುತ್ತಿರುವೆ. ನಿನ್ನೊಬ್ಬಳನ್ನು ಕೊಂದು ನನ್ನ ಸರ್ವಸೈನ್ಯಕ್ಕೆ ಪ್ರತೀಕಾರ ಮಾಡುವೆನು. ಇದು ಭೂಮಿಯ ಮೇಲೆ ಆಣೆಯಿಟ್ಟು ಹೇಳುತ್ತಿರುವ ಮಾತು ಎಂದನು. ದೇವಿಯು ರಾಕ್ಷಸನಿಗೆ ಆಗ, ಎಲವೋ ರಾಕ್ಷಸರಾಜ, ಕೇಳಿಲ್ಲಿ, ನನ್ನ ವಿಭೂತಿಯೇ ಈ ವಿಶ್ವವೆನ್ನುವುದು. ಇದೆಲ್ಲವೂ ನನ್ನಲ್ಲೇ ಇದ್ದು ನನ್ನಿಂದಲೇ ಬೆಳಗಿ ನನ್ನಲ್ಲಿಯೇ ಲಯವಾಗುತ್ತದೆ. ಹೀಗಿರಲು ಕೊಂದಳು ಎಂಬುದೇನು? ಶುಂಭ, ನಿನ್ನ ಸೈನ್ಯವು ನನ್ನಲ್ಲಿಯೇ ಹುಟ್ಟಿ ನನ್ನಿಂದಲೇ ಅಳಿಯಿತು ಎಂದಳು. ಇದರಿಂದ ರಕ್ಕಸನು ಕ್ರೋಧಿತನಾದನು. ಒಡನೆ ಅವನು ದಿನಕರ ತೇಜವನ್ನೇ ಹಳಿಯುವಂಥ ಜ್ವಾಲಾಮಯ ಶರಗಳನ್ನು ದೇವಿಯ ಮೇಲೆ ಸುರಿಸಿದನು. ದೇವಿಯು ಅವನ ಮೇಲೆ ಅಷ್ಟೇ ವೇಗದಿಂದ ತೇಜಪೂರ್ಣ ಶರಗಳನ್ನು ಪ್ರಯೋಗಿಸಿದಳು.
ಅವರಿಬ್ಬರ ಯುದ್ಧವು ಅತ್ಯಂತ ರೌದ್ರತಮವಾಯಿತು. ಆ ಭಯಂಕರ ಯುದ್ಧವನ್ನು ದೇವತೆಗಳು ರಾಕ್ಷಸರು ಭಯವಿಹ್ವಲರಾಗಿ ನೋಡುತ್ತಿದ್ದರು. ದೇವಿಯು ನೂರಾರು ದಿವ್ಯಾಸ್ತ್ರಗಳಿಂದ ರಾಕ್ಷಸನು ರಕ್ತವನ್ನು ಕಾರುವಂತೆ ಮಾಡಿದಳು. ದೈತ್ಯನು ಆ ಎಲ್ಲ ದಿವ್ಯಾಸ್ತ್ರಗಳನ್ನು ನಿವಾರಿಸಿ ದೇವಿಯ ಮೇಲೆ ಸಹಸ್ರಾರು ಬಾಣಗಳ ಸುರಿಮಳೆ ಸುರಿಸಿದನು. ಮೂರು ಲೋಕಗಳು ಭಯದಿಂದ ಕಂಪಿಸಿದವು. ಅವರಿಬ್ಬರ ಯುದ್ಧವನ್ನು ವರ್ಣಿಸಲು ಯಾರಿಂದ ತಾನೇ ಸಾಧ್ಯ? ದೇವಿಯು ರಾಕ್ಷಸನ ಶರದಿಂದ ಘಾತಳಾಗಿ ಅವನ ಮೇಲೆ ಶರವರ್ಷ ಮಾಡಿದಳು. ಅವನು ಆ ಶರಘಾತದಿಂದ ನೊಂದು ಕೋಪದಿಂದ ಕಿಡಿಕಿಡಿಯಾಗಿ ದೇವಿಯ ಮೇಲೆ ಶರವರ್ಷವನ್ನು ಮಾಡುವನು. ಹೀಗಾಗಿ ಕೊನೆಗೆ ದೇವಿಯು ಅತ್ಯಂತ ರೋಷಪೂರ್ಣಳಾಗಿ ಅವನ ಧನಸ್ಸನ್ನು ಕತ್ತರಿಸಿ ಹಾಕಿದಳು. ಆಗ ಶುಂಭನು ದೇವಿಯನ್ನು ಹೊಗಳಿ ಶಕ್ತ್ಯಾಯುಧವನ್ನು ಹಿಡಿದು ದೇವಿಯ ಮುಂದೆ ಗರ್ಜಿಸಿದನು. ಅವನ ಆ ಭಯಂಕರ ಗರ್ಜನೆಗೆ ಸಿಂಹವು ಹೆದರಿ ಹಾರಿಬಿದ್ದಿತು. ದೇವತೆಗಳ ಜೀವವು ಕಂಠಕ್ಕೆ ಬಂದು ಅವರೆಲ್ಲರೂ ಆ ತಕ್ಷಣ ಮೂರ್ಛಿತರಾದರು. ಶಿವನ ಎದೆ ಜಲ್ಲೆಂದಿತು. ನಿಮಿಷಾರ್ಧದಲ್ಲಿ ವಿಷ್ಣುವಿನ ಶರೀರ ಭಯದಿಂದ ನಡುಗಿತು. ವೃಷಭನೇ, ಕೇಳು. ದೈತ್ಯನು ಕೈಲಿ ಹಿಡಿದ ಮಹಾಶಕ್ತಿಯು ಸಾವಿರ ಸೂರ್ಯರ ತೇಜಸ್ಸನ್ನು ಮೀರಿ ಅದರ ಅಲಗು ಥಳಥಳನೆ ಹೊಳೆಯಿತು. ಸಮುದ್ರಗಳು ಕುದಿದವು. ಆಗಸದ ತಾರೆಗಳು ಸಿಡಿದು ಬಿದ್ದವು. ಶಕ್ತಿಯ ಪ್ರಜ್ವಲಿತ ಜ್ವಾಲೆಗೆ ಆಕಾಶವು ನೆಲೆಯಿಲ್ಲದಂತಾಗಿ ಭೂಮಿಯು ಬಿರುಕು ಬಿಟ್ಟುಕೊಂಡಿತು. ದೈತ್ಯನು ಅದನ್ನು ದೇವಿಯ ಮೇಲೆ ಬಿಟ್ಟನು. ಒಡನೆ ದೇವಿಯು ಅದನ್ನು ಸಂದರ್ಶನದಿಂದ ಕತ್ತರಿಸಿದಳು. ರಾಕ್ಷಸನು ಶತಕೋಟಿ ಸೂರ್ಯ ಪ್ರಕಾಶಮಾನವಾದ ಖಡ್ಗವನ್ನು ಹಿಡಿದು ದೇವಿಯನ್ನು ಅದರಿಂದ ಹೊಡೆದನು. ತಕ್ಷಣವೇ ಮಹಾದೇವಿಯು ಆ ಖಡ್ಗವನ್ನು ಕತ್ತರಿಸಿ ಹಾಕಲು ರಾಕ್ಷಸನು ಧನುರ್ಬಾಣಗಳನ್ನು ಹಿಡಿದು ಕಾಲಾಗ್ನಿಯಂಥ ಬಾಣಗಳನ್ನು ದೇವಿಯ ಮೇಲೆ ಎಡೆಬಿಡದೆ ಮಳೆಯಂತೆ ಸುರಿಸಲು ಅವೆಲ್ಲವನ್ನು ಶಾಂಭವಿ ಕಡಿದು ಹಾಕಿ ಅವನ ರಥದ ಕುದುರೆಯನ್ನು, ಸಾರಥಿಯನ್ನು, ಅವನ ಬಿಲ್ಲನ್ನು ಕಡಿದು ಚೆಲ್ಲಿದಳು. ಅದರಿಂದ ದೈತ್ಯೇಂದ್ರನ ಕೋಪವು ನೂರ್ಮಡಿಯಾಯಿತು. ಅವನು ಘೋರವಾದ ಮುದ್ಗರವನ್ನು ಹಿಡಿದನು. ಅದು ಕಿಡಿಕಾರುತ್ತಾ ಹೊರಸೂಸುತ್ತಿತ್ತು. ಕಾರ್ಮೋಡದಂತೆ ಅದರ ಹೊಗೆಯು ಎಲ್ಲ ಕಡೆ ಹರಡಿಕೊಂಡಿತು. ಶಕ್ತಿಯಿಂದ ಸೊಕ್ಕೇರಿದ ರಾಕ್ಷಸರಾಜನು ಎಡಗಾಲನ್ನು ಮುಂದಿಟ್ಟು ಸಪ್ತ ಸಮುದ್ರಗಳನ್ನು ಕಲಕುವಂತೆ ಗರ್ಜಿಸಿ ಮುದ್ಗರವನ್ನು ದೇವಿಯ ಮೇಲೆ ಎಸೆದನು. ಅದು ಸಮೀಪಕ್ಕೆ ಬರುತ್ತಿದ್ದಂತೆಯೇ ಜಗನ್ಮಾತೆಯು ಅದನ್ನು ಮೂರು ತುಂಡುಗಳನ್ನಾಗಿ ಕತ್ತರಿಸಿದಳು. ಆಗ ದೈತ್ಯನು ಕಡು ಕೋಪದಿಂದ ನುಗ್ಗಿ ಬಂದು ದೇವಿಯನ್ನು ಮುಷ್ಟಿಯಿಂದ ತಿವಿದನು. ಪರಾಂಬೆಯು ಒಡನೆ ಶರವರ್ಷವನ್ನು ಮಾಡಿ ದೈತ್ಯನ ಉದರವನ್ನು ತನ್ನ ಮುಷ್ಟಿಯಿಂದ ತಿವಿದಾಗ ದೊಡ್ಡ ಸಿಡಿಲು ಹೊಡೆದಂತಾಯಿತು. ಆ ರಾಕ್ಷಸನು ಕೋಪದಿಂದ ಕೆಂಡದಂತಾಗಿ ಮತ್ತೆ ದೇವಿಯನ್ನು ತಿವಿಯಲು ದೇವಿಯು ಪ್ರಚಂಡ ಶಕ್ತಿಯಿಂದ ಅವನ ಎದೆಗೆ ಹೊಡೆದಳು. ಅವನು ಕೆಳಗೆ ಬಿದ್ದು ಉರುಳಿದ. ಮತ್ತೆ ಎದ್ದು ದೇವಿಯು ಮೇಲೆ ಎಗರಿ ಅವಳ ತಲೆಯನ್ನು ತಿವಿದು ಹೂಂಕರಿಸಿ ಗರ್ಜಿಸಿದನು. ದೇವಿಯು ಒಡನೆ ಆಗಸಕ್ಕೆ ಹಾರಿದಳು. ದೈತ್ಯನು ಆಗಸಕ್ಕೆ ನೆಗೆದು ಕೋಪದಿಂದ ಕಾದಾಡಿದನು. ಈರ್ವರು ಪರಸ್ಪರ ತಿವಿಯುತ್ತಾ ಹೊಡೆಯುತ್ತಾ ಬಹಳ ಭಯಂಕರವಾಗಿ ಆಕಾಶ ಮಾರ್ಗದಲ್ಲಿ ಬಹಳ ಹೊತ್ತು ಯುದ್ಧ ಮಾಡಿದರು. ಅವನ ಏಟನ್ನು ದೇವಿ ತಪ್ಪಿಸಿ ತಾನು ಹೊಡೆಯುವುದು, ದೇವಿಯ ಏಟನ್ನು ದೈತ್ಯನು ತಪ್ಪಿಸಿ ತಾನು ಮತ್ತೆ ಆಕೆಯನ್ನು ಘಾತಿಸುವುದು. ಹೀಗೆ ಈರ್ವರ ಯುದ್ಧ ಭೀಕರತೆಗೆ ಬ್ರಹ್ಮಾಂಡವೇ ಭಯದಿಂದ ಅಲ್ಲಾಡಿತು. ಸ್ವಲ್ಪ ಹೊತ್ತಿನಲ್ಲಿಯೇ ಇಬ್ಬರು ಧರಣಿಯ ಮೇಲೆ ಚೆಂಡಿನಂತೆ ಬಿದ್ದು ಮತ್ತೆ ಎದ್ದು ಪರಸ್ಪರ ಗುದ್ದಾಡಿದರು. ದೇವಿಯು ಅವನನ್ನು ಒದೆದಳು, ಅವನು ದೇವಿಯನ್ನು ಒದೆದನು. ಹೀಗೆ ಈರ್ವರು ಸರಿಸಮಯುದ್ಧದಲ್ಲಿ ತೊಡಗಿದರು. ಮಂಡೆ ಮಂಡೆಗಳು ಮುಷ್ಟಿಗಳು ಪರಸ್ಪರ ತಗುಲಿ ಕಿಡಿಗಳು ಹೊರಬಂದು ಪ್ರಜ್ವಲಿಸಿ ಬ್ರಹ್ಮಾಂಡವನ್ನೆಲ್ಲ ವ್ಯಾಪಿಸಿಕೊಂಡಿತು. ಅವರಿಬ್ಬರ ಕಣ್ಣುಗಳಿಂದ ಹೊರ ಹೋರಾಟ ಕಿಡಿಗಳಿಂದ ಸಮುದ್ರಗಳು ಕುದಿದವು. ಮುಷ್ಟಿಗಳು ಪರಸ್ಪರ ಘಾತಿಸುತ್ತಿದ್ದರಿಂದ ಶಬ್ದಕ್ಕೆ ಕಿವಿಗಳು ಕಿವುಡು ಏಳುತ್ತಿದ್ದವು. ಅವರಿಬ್ಬರ ಗರ್ಜನೆಗಳಿಗೆ ಬ್ರಹ್ಮಾಂಡವು ಬಿರಿದು ಹೋಯಿತು. ಈರ್ವರ ಘೋರ ಯುದ್ಧವನ್ನು ನೋಡುತ್ತಿದ್ದ ದೇವತೆಗಳು ರಾಕ್ಷಸರು ಬೆದರಿ ಮೂರ್ಛಿತರಾದರು. ಈರ್ವರು ಪಾದದ ತುಳಿತಕ್ಕೆ ಕಮಲಪುಷ್ಪವು ಬಾಡುವಂತೆ ಭೂಮಿಯು ತಲ್ಲಣಿಸಿತು. ಧರೆ ಹೊಟ್ಟು ಹೊಟ್ಟಾಯಿತು. ಮುಷ್ಟಿಗಳ ಪೆಟ್ಟಿಗೆ ಉರುಳಿದಾಗ ಸಪ್ತ ಸಮುದ್ರದ ನೀರು ದೂರಲೋಕದವರೆಗೆ ಚಿಮ್ಮಿತು. ಈರ್ವರು ಹಲ್ಲು ಕಡಿದು ಕ್ರೋಧದಿಂದ ಕಾದಾಡಿದರು. ಶುಂಭನು ವೀರತೆಯಲ್ಲಿ ಮಧುಕೈಟಭರನ್ನು ಮಹಿಷಾಸುರನನ್ನು ಮೆರೆಸಿದನು. ಧೈರ್ಯ ತಗ್ಗಿತು. ಆದರೂ ಅವನ ಶೌರ್ಯ ತಗ್ಗಲಿಲ್ಲ. ಅವನು ದೇವಿಯನ್ನು ತನ್ನ ವೀರತೆಯಿಂದ ಬೇಸರಗೊಳಿಸಿದನು. ಇಬ್ಬರು ದೃಷ್ಟಿ ಯುದ್ಧ ಮಾಡಿದರು. ಆಯುಧವನ್ನು ಹಿಡಿದು ಅವಚಿದರು. ಮತ್ತೆ ಈರ್ವರು ಹೊರಳಿ ಬಿದ್ದು ಜಿಂಕೆಗಳಂತೆ ಹಾರಿ ಪರಸ್ಪರ ಘಾತಿಸಿದರು. ಮತ್ತೆ ಅದೇ ರೀತಿ ಜಟ್ಟಿಗಳಂತೆ ಕುಸ್ತಿ ಮಾಡಿ ಹೊರಳಿ ಎದ್ದು ಮುಷ್ಟಿಘಾತಗಳಿಂದ ಹೋರಾಡಿದರು. ಇಬ್ಬರು ಬೆವೆತರು. ಇಬ್ಬರು ಉಬ್ಬಸದಿಂದ ಆಯಾಸಗೊಂಡರು. ಇಬ್ಬರು ಏಕದೃಷ್ಟಿ, ಏಕಚಿತ್ತ, ಏಕಮುಖದಿಂದ ಕಾದಾಡಿದರು. ಹೀಗಿರುವಾಗ ದೇವಿಗೆ ಅಸೀಮ ಕೋಪವು ಉಕ್ಕಿ ಬಂದು ಶೂಲದಿಂದ ಅವನ ಎದೆಯನ್ನು ಚುಚ್ಚಿದಳು. ಅದು ಬೆನ್ನಿನವರೆಗೆ ಇಳಿದು ಅವನು ನೆಲದ ಮೇಲೆ ಬಿದ್ದು ಕಣ್ಣು ಮುಚ್ಚಿದನು. ಭಾರತಿ ಆನಂದದಿಂದ ಗರ್ಜಿಸಿದಳು. ದೇವತೆಗಳು ಹರ್ಷಚಿತ್ತರಾದರು. ಉಳಿದ ಸೈನ್ಯವೆಲ್ಲವನ್ನೂ ಮಾತೃಕೆ ಗಣವು ಸಂಹರಿಸಿತು. ರಣರಂಗವು ಹೆಣಗಳಿಂದ ತುಂಬಿತು. ರಕ್ತದ ನದಿ ಹರಿಯಿತು. ದೇವಾದಿ ದೇವತೆಗಳೆಲ್ಲರೂ ಸೇರಿ ದೇವಿಗೆ ಆರತಿ ಎತ್ತಿ ಜೈಕಾರ ಮಾಡಿದರು. ಶುಂಭನು ಮಡಿದುದಕ್ಕೆ ನದಿ, ತಾರೆ, ಪರ್ವತ, ಪೃಥ್ವಿ, ಆಕಾಶಗಳು ಪ್ರತ್ಯಕ್ಷವಾಗಲು ದೇವತೆಗಳು ದೇವಿಯನ್ನು ಬಹುವಿಧದಲ್ಲಿ ಸ್ತುತಿಸಿದರು. ತುಂಬುರರು ಹಾಡಿದರು. ಅಪ್ಸರೆಯರು ನೃತ್ಯವಾಡಿದರು. ದೇವತೆಗಳು ಗಂಧರ್ವರು ಬಹುವಿಧವಾದ ಪೂಜೆ ಮಾಡಿದರು. ದಿನಕರನು ಆಗಸದಲ್ಲಿ ಪ್ರಭಾಪುಂಜನಾಗಿ ಮೂಡಿಬಂದನು. ತಂಪಾದ ವಾಯು ಬೀಸತೊಡಗಿತು. ಅನಂತರ ದೇವತೆಗಳು ತಮ್ಮ ತಮ್ಮ ಅಧಿಕಾರ ವಹಿಸಿಕೊಂಡು ಜಗನ್ಮಾತೆಯು ತಮ್ಮನ್ನು ಕಾಪಾಡಿದಳೆಂದು ಅವಳನ್ನು ಧ್ಯಾನಿಸುತ್ತಾ ಚಿದಾನಂದಾತ್ಮ ಗುರುವನ್ನು ಧ್ಯಾನಿಸಿದರು. ಇಲ್ಲಿಗೆ ಶುಂಭವಧೆಯೆಂಬ ಪಂಚದಶೋಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos and click bell icon for further updates.